ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿಲಿ ನಿಮಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣವನ್ನ ಈಗಾಗಲೇ ಪಡ್ಕೊಂತಾ ಇದ್ದೀರಾ, ಪ್ರತಿಯೊಬ್ರು ಕೂಡ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಉಚಿತ ಎರಡು ಸಾವಿರ ಹಣವನ್ನ ಪಡ್ಕೊಂತಿರೋರ್ಗೆ ರಾಜ್ಯ ಸರ್ಕಾರ ಎರಡು ಗುಡ್ ನ್ಯೂಸ್ ಅನ್ನ ನಿಮ್ಗೆ ಕೊಡ್ತಾ ಇದೆ ಸ್ನೇಹಿತರೆ. ಆ ಗುಡ್ ನ್ಯೂಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಇನ್ನೂ ಯಾರೆಲ್ಲ ಸಲ್ಲಿಸಿಲ್ವೋ ಅವರೆಲ್ಲರಿಗೂ ಕೂಡ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ದಯವಿಟ್ಟು ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಹಾಗೆ ಗ್ರಾಮ್ ಒನ್ ಹಾಗೇನೆ ನೀವು ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಹೋಗಿ ಉಚಿತವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಳ್ಲಿಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಏನದು ಗುಡ್ ನ್ಯೂಸ್ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹಾಗೇನೆ ಗೃಹಲಕ್ಷ್ಮಿ ಯೋಜನೆಯ ಏಳನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಅದೇ ರೀತಿ ನಾನು ವಿಡಿಯೋನ ಏನ್ ಹಾಕ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋನ ಓಪನ್ ಮಾಡಿ ಕೊನೆಯವರೆಗೂ ನೋಡಿ, ನೀವು ನಿಮ್ಮಿಂದ ಆಗಿರುವಂತಹ ಸಹಾಯವನ್ನ ನಮ್ಮ ಚಾನಲ್ಗೆ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದುವರೆಗೂ ಗೃಹಲಕ್ಷ್ಮಿ ಯೋಜನೆಗೆ ಆಲ್ರೆಡಿ ಆರು ಕಂತಿನ ಹಣವನ್ನ ಪ್ರತಿಯೊಬ್ಬ ಮಹಿಳೆ ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಏನಂದ್ರೆ ಸೊ ಒಂದು ಎರಡು ಕಂತು ಬಂದ್ಬಿಡ್ತು, ಆಮೇಲೆ ಮೂರು ನಾಲ್ಕು ಐದನೇ ಕಂತಿನ ಹಣ ಬಂದಿಲ್ಲ. ಇನ್ನೊಂದಿಷ್ಟು ಕೆಲವೊಂದು ಜನ ಮಹಿಳೆಯರಿಗೆ ಸೊ ಆರು ಕಂತಿನ ಹಣವೂ ಕೂಡ ಪಡ್ಕೊಂಡಿದ್ದಾರೆ. ಕೆಲವೊಂದಿಷ್ಟು ಮಹಿಳೆಯರಿಗೆ ಏನಾಗಿದೆ ಅಂದ್ರೆ ಟ್ಯಾಕ್ಸ್ ಪೇಯರ್ ಅಂತ ಹೇಳ್ಬಿಟ್ಟು ಮಧ್ಯದಲ್ಲೇ ಹಣ ನಿಂತು ಹೋಗಿರುವಂತದ್ದು, ಒಂದು ಎರಡು ಕಂತು ಬಂದ್ಬಿಟ್ಟು ನಂತರ ಹಣವೇ ಬಂದಿಲ್ಲ. ಸೊ ಇನ್ನೊಂದಿಷ್ಟು ಜನ ಮಹಿಳೆಯರಿಗೆ ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಆಗಿಲ್ಲ, ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವುದೇ ರೀತಿಯಾಗಿ ಕ್ರೆಡಿಟ್ ಆಗಿಲ್ಲ. ಸೊ ಕೆಲವೊಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಹಾಗೆ ಸರ್ವರ್ ಇಶ್ಯೂಗಳಿಂದ ಏನಾಗಿತ್ತು ಅಂದ್ರೆ ಸೊ ಈ ರೀತಿ ಪ್ರಾಬ್ಲಮ್ ಆಗಿತ್ತು. ಈಗ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಏಳನೇ ಕಂತಿನ ಹಣವನ್ನು ಹಾಕುವ ಟೈಮಲ್ಲಿ ನಿಮ್ಗೆ ಎಷ್ಟು ಪೆಂಡಿಂಗ್ ಹಣ ಇದೆ ಆ ಪೆಂಡಿಂಗ್ ಹಣವನ್ನು ಸೇರಿಸಿ ಈ ಏಳನೇ ಕಂತಿನ ಹಣವನ್ನ ಜಮಾ ಮಾಡ್ತಾ ಇದೆ ಸ್ನೇಹಿತರೆ. ಹಾಗೆ ಈಗ ಒಂದು ಮತ್ತು ಎರಡನೇ ಕಂತಿನ ಹಣವನ್ನ ಪಡ್ಕೊಂಡು ನಂತರ ಹಣವನ್ನೇ ಯಾರೆಲ್ಲ ಪಡ್ಕೊಂಡಿರ್ಲಿಲ್ವೋ ಅವರಿಗೂ ಕೂಡ ಈ ಏಳನೇ ಕಂತಿನ ಹಣದ ಜೊತೆಗೆ ನಿಮ್ಮ ಖಾತೆಗೆ ಜಮಾ ಆಗ್ತಾ ಇದೆ. ಈಗ ಉಚಿತವಾಗಿ ಆರು ಮತ್ತೆ ಬಂದಿಲ್ಲ ಅಂದ್ರೆ ನಿಮ್ಗೆ ಆರನೇ ಕಂತು ಹಣ ಬಂದಿಲ್ಲ ಅಂದ್ರೆ ಆರು ಪ್ಲಸ್ ಏಳನೇ ಕಂತು ಸೇರ್ಬಿಟ್ಟು ಟೋಟಲ್ ಆಗಿ ನಾಲ್ಕು ಸಾವಿರ ಬರುತ್ತೆ. ಹಾಗೆ ನಿಮ್ಗೆ ಏನಾದ್ರೂ ಈಗ ಮೂರ್ ಐದನೇ ಕಂತು ಕೂಡ ಬಂದಿಲ್ಲ ಅಂದ್ರೆ ಎಂಟು ಸಾವಿರ ರೀತಿ ಜಮಾ ಆಗ್ತಾ ಹೋಗುತ್ತೆ. ತುಂಬಾ ಜನಕ್ಕೆ ರೇಷನ್ ಕಾರ್ಡ್ ನ ತಿದ್ದುಪಡಿಯನ್ನ ಮಾಡಿಸಿದ ನಂತರ ಉಚಿತ ಎರಡು ಸಾವಿರ ಹಣ ಕ್ರೆಡಿಟ್ ಆಗಿಲ್ಲ, ಅಂತವರಿಗೂ ಕೂಡ ಈ ಏಳನೇ ಕಂತಿನಲ್ಲಿ ಖಾತೆಗೆ ಹಣ ಜಮಾ ಆಗತ್ತೆ ಅಂತ ಕೂಡ ಇದನ್ನ ರಾಜ್ಯ ಸರ್ಕಾರ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸ್ಪಷ್ಟನೆಯನ್ನ ಮಾಡಿದ್ದಾರೆ. ಈ ಮಾರ್ಚ್ ಮೂವತ್ತೊಂದನೇ ತಾರೀಕೊಳಗೆ ಯಾರಿಗೆಲ್ಲ ಪೆಂಡಿಂಗ್ ಹಣ ಇದೆಯೋ ಅವರೆಲ್ಲರ ಖಾತೆಗೂ ಜಮಾ ಆಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೇನೆ ಮುಂದಿನ ವಾರದಿಂದ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಏಳನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಜಮಾ ಆಗ್ತಾ ಇದೆ. ಸೊ ಒಂದೇ ಸರಿ ಜಮಾ ಆಗೋದಿಲ್ಲ, ಒಂದೊಂದು ಲಕ್ಷ ಇಷ್ಟು ಇಪ್ಪತ್ತು ಲಕ್ಷ ಇರ್ಬೋದು, ಹತ್ತು ಲಕ್ಷ ಇರ್ಬೋದು, ಇಷ್ಟು ಜನರಿಗೆ ಜಮಾ ಆಗ್ತಾ ಹೋಗುತ್ತೆ. ಬಟ್ ಎಲ್ಲರಿಗೂ ಖಾತೆ ಕೂಡ ಜಮಾ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಯಾರ್ಯಾರಿಗೆ ಪೆಂಡಿಂಗ್ ಹಣ ಇದೆಯೋ ಅವರವರಿಗೆ. ಹಾಗೇನೆ ಈಗ ಹಣನೇ ಬಂದಿಲ್ಲ ನಮ್ಗೆ, ನಮ್ಮ ಅಕೌಂಟ್ ಕೂಡ ಆಕ್ಟಿವ್ ಅಲ್ಲಿ ಇಲ್ಲ ಅನ್ನೋರು ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ ಇದೆ ಅಲ್ಲ ಸ್ನೇಹಿತರೆ, ಪೋಸ್ಟ್ ಆಫೀಸ್ಗೆ ಹೋಗಿ ಹೊಸದಾಗಿರುವಂತಹ ಇನ್ನೊಂದು ಅಕೌಂಟ್ ಮಾಡಿಸಿ ನಿಮ್ಮ ಪೋಸ್ಟ್ ಆಫೀಸ್ ಅಕೌಂಟಿಗೆ ಉಚಿತ ಎರಡು ಸಾವಿರ ಹಣ ಜಮಾ ಆಗುತ್ತೆ. ಸೊ ಇನ್ನು ಯಾರು ನೀವೇನಾದ್ರೂ ಈಗ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿದ್ದು ಅಥವಾ ಅದು ಸರ್ಕಾರಕ್ಕೆ ಗೊತ್ತಾಗಿದ್ರೆ ಖಂಡಿತವಾಗ್ಲೂ ನಿಮಗೆ ಹಣ ಜಮಾ ಆಗೋದಿಲ್ಲ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅಂತವರ ಸೊ ತುಂಬಾ ಜನ ಅರ್ಜಿಗಳು ಆ ರೀತಿ ಆಗಿದೆ. ಅಂತವರ ರೇಷನ್ ಕಾರ್ಡ್ ಅನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಹಾಗೆ ಉಚಿತ ಎರಡು ಸಾವಿರ ಹಣ ಏನು ಸರ್ಕಾರದಿಂದ ಪಡ್ಕೊಂತಿದ್ದೀರಾ ಅವೆಲ್ಲವೂ ಕೂಡ ಕ್ಯಾನ್ಸಲ್ ಆಗತ್ತೆ ಅಂತ ಕೂಡ ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಈಗಾಗಲೇ B P L ration card ನಕಲಿ ಮಾಡಿಸ್ಕೊಂಡಿರುವವರು ಸಾಕಷ್ಟು ಜನ ಇದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ಸರ್ಕಾರ ಅಲ್ಲಿಗೆ ಸ್ಟಾಪ್ ಮಾಡಿ ಉಚಿತ ಎರಡು ಸಾವಿರ ಹಣವನ್ನು ಕೂಡ ಹಾಗೆ ಸರ್ಕಾರದಿಂದ ಪಡೆಯುವಂತಹ B P L ration card ನ ಹೊಂದಿ ಏನೇನು ಈಗ ನೋಡ್ಬೋದು, ತುಂಬಾ ಜನ ಶ್ರೀಮಂತರಾಗಿರ್ತಾರೆ, ಅಂತವರು ಕೂಡ ಉಚಿತ B P L ration card ನ ಪಡ್ಕೊಂಡು ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಸ್ಪಿಟಲ್ ಖರ್ಚಾಗಿರ್ಬೋದು, ಬೇರೆ ಬೇರೆ ಖರ್ಚುಗಳಿಗೆ ಸೊ ಈ B P L ration card ಅನ್ನ ಉಪಯೋಗಿಸ್ಕೊಂತಾ ಇದ್ದಾರೆ ಅಂತ ಸರ್ಕಾರಕ್ಕೆ ಮಾಹಿತಿ ಸಿಕ್ಕಿದೆ. ಸೊ ಅದರಿಂದ ಈ ಒಂದು ಸ್ಟ್ರಿಕ್ಟ್ ಆಗಿರುವಂತಹ ಒಂದು ವೆರಿಫಿಕೇಶನ್ ಕೂಡ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಹಣ ಬರ್ದೇ ಇದ್ದವರು ಯೋಚನೆ ಮಾಡಬೇಡಿ, ಎಲ್ಲರಿಗೂ ಕೂಡ ಎಲ್ಲ ಕಂತಿನ ಹಣ ಜಮಾ ಆಗುತ್ತೆ ಈ ಮಾರ್ಚ್ ಮೂವತ್ತೊಂದನೇ ತಾರೀಕೊಳಗೆ. ಹಾಗೇನೆ ಮುಂದಿನ ವಾರದಿಂದ ಏಳನೇ ಕಂತಿನ ಹಣ ಕೂಡ ಜಮಾ ಆಗುತ್ತೆ. ಸೊ ನಿಮ್ಗೇನಾದ್ರೂ ಈ ಉಚಿತ ಎರಡು ಸಾವಿರ ಹಣ ಎಲ್ಲಾ ಕಂತಿನಗಳು ಜಮಾ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಯಾವ್ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿಯೊಬ್ರು ಕೂಡ ನೋಡ್ತಾರೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಇದು ಸರ್ಕಾರಕ್ಕೆ ತಲುಪುವ ಹಾಗೆ ನೀವೆಲ್ಲರೂ ಕಮೆಂಟ್ ಮಾಡಬೇಕು. ಯಾಕಂದ್ರೆ ನಿಮ್ಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದು ಸರ್ಕಾರಕ್ಕೆ ಕೂಡ ಗೊತ್ತಾಗಬೇಕು. ಯಾರ್ಯಾರಿಗೆ ನೀವು ನೋಡ್ಬೋದು, ಈಗ ಕಮೆಂಟ್ನ ತುಂಬಾ ಜನ ಮಾಡ್ತಾರೆ. ಕಲಬುರ್ಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಹಾಗೆಯೇ ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಸೊ ಹಾಸನ ಆಗಿರ್ಬೋದು, ಹಾಗೇನೆ ಕೊಡಗು ಜಿಲ್ಲೆಯವರಾಗಿರ್ಬೋದು, ತುಂಬಾ ಜನ ಕಮೆಂಟ್ ಮಾಡ್ತಾರೆ, ಮೇಡಮ್ ನಮ್ಗೆ ಎರಡನೇ ಕಂತಿನ ಬಂದಿಲ್ಲ, ಏನೋ ಐದನೇ ಕಂತಿನ ಬಂದಿಲ್ಲ ಅಂತ. ಇದಕ್ಕೋಸ್ಕರ ನೀವು ಪ್ರತಿಯೊಬ್ರು ನಿಮ್ಗೆ ಯಾವ ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ಪ್ರತಿಯೊಬ್ರು ನೋಡೋದ್ರಿಂದ ಈ ಕಮೆಂಟ್ಗಳನ್ನ ಸರ್ಕಾರ ಕೂಡ ಮುಂದಿನ ದಿನಗಳಲ್ಲಿ ನೋಡುತ್ತೆ, ಅನುಕೂಲ ಕೂಡ ಆಗುತ್ತೆ ಅಂತ ಹೇಳ್ತಾ, ಸೊ ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನಾನು ಮುಂದಿನ ವಿಡಿಯೋಗಳಲ್ಲಿ ಸ್ಕಿನ್ ಕೇರ್ ರೊಟೀನ್ನ, ಹಾಗೇನೆ ಡೈಲಿ ವ್ಲಾಗ್ಸ್ಗಳನ್ನ, ಹಾಗೇನೆ ಸೊ ಒಂದು ವೆಯ್ಟ್ ಲಾಸ್ ಚಾಲೆಂಜನ್ನ ತಗೋಬೇಕು ಅಂತ ಇದ್ದೀನಿ. ನಾನು ನಿಮ್ಮ ಜೊತೆಗೆ ವೆಯ್ಟ್ ಲಾಸ್ ಜರ್ನಿಯನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀನಿ. ಸೊ ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ, ವೆಯ್ಟ್ ಲಾಸ್ ಜರ್ನಿಯನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ಹಾಗೇನೆ ಸೊ ಕೆಲವೊಂದಿಷ್ಟು ಟಿಪ್ಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂತಿದ್ದೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಯಾವ ರೀತಿ ವಿಡಿಯೋಗಳನ್ನ ಮಾಡಿದ್ರೆ ಹೆಲ್ಪ್ಫುಲ್ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ಅದೇ ರೀತಿ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದೇ ರೀತಿ ವಿಡಿಯೋಗಳನ್ನ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಆ ವಿಡಿಯೋದಲ್ಲೂ ಕೂಡ ನನ್ನ ಸರ್ಕಾರದಿಂದ ಬರುವಂತಹ ನಿಮಗೆ ಬೆನಿಫಿಟ್ಸ್ಗಳಾಗಲಿ, ಹಾಗೆಯೇ ಏನು ಮಾಹಿತಿ ಸಿಗತ್ತೆ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ಸೊ ಯಾವ ರೀತಿ ವಿಡಿಯೋ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ತಿಳಿಸ್ಕೊಡಿ. ಹಾಗೆ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಪ್ರತಿಯೊಬ್ಬರು ಕೂಡ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು ಸಪೋರ್ಟ್ ಮಾಡಿದಷ್ಟು ಸೊ ನನ್ನ ಚಾನಲ್ಗೂ ನನಗೂ ಕೂಡ ಎನ್ಕರೇಜ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.